ವೀಕ್ಷಕರೇ ನಮಸ್ಕಾರ, ಕರಾವಳಿ ವೈವಿಧ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ರಾಧಿಕಾ. ವೀಕ್ಷಕರೇ, ನಾನಿದ್ದೇನೆ ಇವತ್ತು ಉಡುಪಿ ಜಿಲ್ಲೆಯ ಶಂಕರಪುರ. ಇಲ್ಲಿ ದ್ವಾರಕಾಮಾಯಿ ಶ್ರೀ ಸಾಯಿ ಮುಖ್ಯಪ್ರಾಣ ದೇವಸ್ಥಾನ ಇಲ್ಲಿದ್ದೇನೆ. ವೀಕ್ಷಕರೇ, ಇಲ್ಲೊಂದು ವಿಶೇಷವಾದ ಒಂದು ಸಾಮಾಜಿಕ ಕಳಕಳಿಯನ್ನು ಇಟ್ಟುಕೊಂಡು ಮಾಡುವಂತಹ ಒಂದು ಸಮಾಜ ಸೇವೆ ನಡೀತಾ ಉಂಟು. ನಾವು ಯಾವಾಗಲೂ ನಮ್ಮ ಕರಾವಳಿ ವೈವಿಧ್ಯ ಯೂಟ್ಯೂಬ್ ಚಾನಲಲ್ಲಿ ತೋರಿಸ್ತಾ ಇರ್ತೇವೆ. ಸಮಾಜಕ್ಕೊಂದು ಸಂದೇಶವನ್ನು ಕೊಡುವಂತಹ ಮಠಗಳು, ಒಂದು ಸಂಘ ಸಂಸ್ಥೆಗಳು, ಇದರ ಮುಖಾಂತರ ನಮ್ಮ ಒಂದು ಸಮಾಜಕ್ಕೆ ಒಳ್ಳೆಯದಾಗಬೇಕು ಅಂತ ಹೇಳಿ ನಾವು ಈ ಕೈಗೊಂಡ ಕಾರ್ಯಕ್ರಮ. ಹಾಗೆ ನಾವಿದ್ದೇವೆ ಇವತ್ತು ದ್ವಾರಕಾಮಾಯಿ ಮಠ, ಒಂದು ಶ್ರೀ ಸಾಯಿ ಮುಖ್ಯಪ್ರಾಣ ದೇವಸ್ಥಾನ ಶಂಕರಪುರ. ಇಲ್ಲೊಂದು ವಿಶೇಷತೆ ಏನಂತ ಹೇಳಿದ್ರೆ, ಇಲ್ಲಿ ಒಂದು ನಮ್ಮ ಹಿಂದೂ ಒಂದು ಹುಡುಗಿಯರಿಗೆ ಒಂದು ಮೂಗುತಿಯನ್ನು ಚುಚ್ಚಿಸುವಂತ ಕಾರ್ಯಕ್ರಮ ಕೂಡ ಮಾಡ್ತಿದ್ದಾರೆ. ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡ್ತಿದ್ದಾರೆ. ನಮಸ್ಕಾರ ಗುರುಜಿ, ಕರಾವಳಿ ವೈವಿಧ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ನಮಸ್ತೆ. ಓಂ ದತ್ತರೂಪಾಯ ವಿದ್ಮಹೆ ಶಿವರೂಪಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಗುರುಭ್ಯೋ ನಮಃ. ಮುಖ್ಯಪ್ರಾಣ ದೇವತಾಭ್ಯೋ ನಮಃ. ಕಾಲಭೈರವಾಯ ನಮಃ. ಈ ಒಂದು ಶ್ರೀ ಕ್ಷೇತ್ರ ಶಂಕರಪುರ ನಮ್ಮ ಉಡುಪಿ ಜಿಲ್ಲೆಯ ಕಾಪು ತಾಲೂಕಿನ ಶಂಕರಪುರ, ಅಂದರೆ ಕಡಪಾಡಿಯಿಂದ ಮಂಚಕಲ್ ರೋಡ್ ಹೋಗುವಾಗ ಒಂದು ಮೂರು ಕಿಲೋಮೀಟರ್ ಅಂತರದಲ್ಲಿ ಶಂಕರಪುರ ಅಂತ ಸಿಗುತ್ತೆ. ಅಲ್ಲಿ ಒಂದು ಪುಣ್ಯಕ್ಷೇತ್ರ ಇದೆ
ಗುರುಜಿ, ನಾವಿಲ್ಲಿ ವಿಶೇಷವಾಗಿ ಈ ಮಠದಲ್ಲಿ ಒಂದು ಹೆಣ್ಣು ಮಕ್ಕಳಿಗೆ ಉಚಿತವಾಗಿ ನೀವು ಮೂಗುತಿಯನ್ನು ಚುಚ್ಚುವುದರ ಮೂಲಕ ಮೂಗುತಿಯನ್ನು ತಾವೇ ಕೊಟ್ಟು ಒಂದು ಇಲ್ಲಿ ಸೇವೆ ಮಾಡಿಸ್ತೀರಿ ಅಂತ ಹೇಳಿ ನಾವು ಇಲ್ಲಿ ಕೇಳಿದ್ದೇವೆ. ಆ ಇದರ ಒಂದು ಸದುದ್ದೇಶ ಏನಿರ್ಬೋದು?
ನೋಡಿ. ಸುಮಾರು ಈ ಮಠ ಪ್ರಾರಂಭವಾದ ಪ್ರಥಮದಲ್ಲಿ ನಾನು ಉಡುಪಿ ಮಂಗಳೂರಿನಲ್ಲಿ ಒಂದು ಟೀನೇಜ್ ಅಂತ ಹೇಳ್ತೀವಿ, ಸಾಧಾರಣ ಒಂದು ಹದಿನಾಲ್ಕರಿಂದ ಒಂದು ಹದಿನಾರು ವರ್ಷದ ಹೆಣ್ಮಕ್ಳು ಆತ್ಮಹತ್ಯೆ ಮಾಡೋದನ್ನು ನೋಡಿದ್ದೀನಿ. ಆ ಒಂದು ಸಂದರ್ಭದಲ್ಲಿ ತುಂಬ ಆತ್ಮಹತ್ಯೆ ಆಗ್ತಾ ಇತ್ತು.
ಹೌದು
ಆಗ ಆ ನೋವು ಆಗ್ತಾಯಿತ್ತು, ಯಾಕೆ ಈ ರೀತಿ ಹೆಣ್ಮಕ್ಳು ಆತ್ಮಹತ್ಯೆ ಮಾಡ್ಕೊಳ್ತಾರೆ ಅಂತ ನೋವಾಗ್ತಿತ್ತು. ಆಗ ಸುಮ್ಮನೆ ಆ ಆತ್ಮಹತ್ಯೆ ಆದಂಥ ಹೆಣ್ಮಕ್ಳ ಫೋಟೋಗಳನ್ನು ಸಂಗ್ರಹ ಮಾಡಿದೆ. ಒಂದೊಂದೇ ಫೋಟೋಗಳನ್ನು ಸಂಗ್ರಹ ಮಾಡಿ ಈ ಟೀನೇಜಲ್ಲಿ ಯಾರು ಸುಸೈಡ್ ಮಾಡಿದಾರೆ ಆ ಹೆಣ್ಮಕ್ಳ ಫೋಟೋ ಝೂಮ್ ಮಾಡಿ ನೋಡಿದಾಗ ಅವ್ರ ಹತ್ರ ಮೂಗುತಿರುವುದಿಲ್ಲ. ಅದು ನನಗೆ ಎಲ್ಲಿ ಹೆಚ್ಚಿನ ಒಂದು ತೊಂಬತ್ತು ಫೋಟೋ ನಾನು ಕಲೆಕ್ಟ್ ಮಾಡಿದ್ದೆ. ಆ ತೊಂಬತ್ತು ಫೋಟೋದಲ್ಲಿ ಏನಿಲ್ಲದ ಒಂದು ಎಂಬತ್ತೈದು ಫೋಟೋ ಹಾಗೇನಿತ್ತು ಹೆಣ್ಮಕ್ಳದ್ದು. ಯಾಕೆಂತ ಹೇಳಿದರೆ ಮೂಗುತಿ ಇರೋದಿಲ್ಲ. ಬೇಕಾದ ರೀತಿಯಲ್ಲಿ ತಾವು ಅಲಂಕಾರಿಕವಾಗಿ ಮಾಡಿಕೊಂಡ್ರು ಮೂಗುತಿಯನ್ನು ಹಾಕ್ತಿರ್ಲಿಲ್ಲ. ಹಾಗೆ ನಾನು ನನ್ನ ಸಂಬಂಧಪಟ್ಟಂತಹ ಕೆಲವೊಂದು ಗುರುಗಳಾಗಿರ್ಬೋದು ಅಥವಾ ವೈದ್ಯರಾಗಿರ್ಬೋದು ಇವರ ಹತ್ರ ಎಲ್ಲ ಮಾತಾಡಿದಾಗ ಮತ್ತು ಸ್ವಲ್ಪ ಅದರ ಬಗ್ಗೆ ಆಳವಾಗಿ ಹೋದಾಗ ಹೆಣ್ಣು ಮಕ್ಕಳಿಗೆ ಚಂದ್ರನಾಡಿ ಅಂತ ಇರುತ್ತೆ, ಅದು ಯೋನಿಯಿಂದ ಮೆದುಳಿಗೆ ಎಡಭಾಗದಲ್ಲಿ ಸಂಪರ್ಕ ಇರುತ್ತೆ. ನಮ್ಮ ಹಿರಿಯರು ಏನು ಮಾಡ್ತಿದ್ರು ಅಂತ ಹೇಳಿದ್ರೆ ಎಡಭಾಗದ ಮೂಗಿಗೆ ಅದನ್ನು ಚುಚ್ತಾ ಇದ್ರು. ಆಗೇನಾಗ್ತಿತ್ತು, ಹೆಣ್ಮಕ್ಳಿಗೆ ತಕ್ಷಣ ಬರುವಂಥ ಕೋಪ ಆಗಿರ್ಬೋದು ಅಥವಾ ಆರೋಗ್ಯದ ಈ ಮುಟ್ಟಿನ ಸಮಸ್ಯೆಗಳಾಗಿರ್ಬೋದು ಅಥವಾ ಹೆರಿಗೆ ನೋವಾಗಿರ್ಬೋದು, ಇಂಥದ್ದೆಲ್ಲ ಅನೇಕ ಸಮಸ್ಯೆಗಳಿಗೆ ಅದು ಮೂಗುತಿ ಅಗತ್ಯ ಎಂಬುದು ಗೊತ್ತಾಯ್ತು ಹಿಂದೂ ಹಿಂದೂ ಹೆಣ್ಣು ಮಕ್ಕಳಿಗೆ. ಅದೇ ನನಗೆ ಕೆಲವೊಂದು ಕ್ವಶನ್ ಬಂತು, ನೀವು ಮೂಗುತಿ ಹಿಂದೂ ಹಿಂದೂ ಹೆಣ್ಣು ಮಕ್ಕಳು ಮಾತ್ರ ಹಾಕ್ತಾರೆ, ಬೇರೆ ಯಾರು ಹಾಕೋದಿಲ್ಲ. ಇಲ್ಲಿ ಏನಿದೆ, ಅವರವರ ಮತ, ಅವರವರ ಧರ್ಮ, ಅವರವರದ್ದು ಆಚರಣೆ ಇರುತ್ತೆ. ಈ ಕ್ರಿಶ್ಚಿಯನ್ಸ್ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅವರು ಅವರು ಮುದ್ರೆಗಳನ್ನು ಹಾಕ್ತಾರೆ, ಕ್ರಾಸ್ಗಳನ್ನು ಹಾಕ್ತಾರೆ, ಪ್ರತಿನಿತ್ಯ ಕ್ರಾಸ್ಗಳನ್ನು ಹಾಕ್ತಾರೆ. ಹಣೆಗೆ ಕ್ರಾಸ್ ಹಾಕಿದಾಗ ಅವರಿಗೆ ಅಲ್ಲಿ ಸ್ವಲ್ಪ ಹೀಲ್ ಆಗುತ್ತೆ. ಈ ಮುಸ್ಲಿಮ್ಸ್ ಧರ್ಮ ಬಂದಾಗ ಅವರು ನಮಜ್ ಮಾಡ್ತಾರೆ, ಹೆಡ್ ಡೌನ್ ಮಾಡಿ ನಮಸ್ ನಮಜ್ ಮಾಡ್ತಾರೆ, ಆಗ ಅವರಿಗೆ ಹೀಲ್ ಆಗುತ್ತೆ. ನಮ್ಮ ಮಕ್ಕಳಿಗೆ ಹೇಗೆ ಅಂತ ಹೇಳಿದ್ರೆ, ಎಡಭಾಗಕ್ಕೆ ಮೂಗು ಚುಚ್ಚಿದಾಗ, ಈ ಮುಖಕ್ಕೆ ಕೈ ಹಾಕಿದಾಗ, ತೊಳೆದಾಗ ಅದು ಪಂಚಾಗುತ್ತೆ, ಹೀಲಾಗುತ್ತೆ. ಆಗ ಅದು ಚಂದ್ರನಾಡಿ ಮೆದುಳಿಗೆ ಕನೆಕ್ಟ್ ಇದ್ದದ್ದೇನಿದೆ ಅವರನ್ನು ಆ್ಯಕ್ಟ್ ಮಾಡುತ್ತೆ, ಸ್ವಲ್ಪ ಕೂಲ್ ಮಾಡುತ್ತೆ. ಅದಕ್ಕಾಗಿ ನಾವು ಇದನ್ನು ಪ್ರಾರಂಭ ಮಾಡಿದ್ವಿ. ಇದು ಪ್ರತಿ ನವರಾತ್ರಿಗೆ, ಪ್ರತಿ ವರ್ಷ ನವರಾತ್ರಿಗೆ ನೂರ ಎಂಟು ಹೆಣ್ಣು ಮಕ್ಕಳಿಗೆ ಮೂಗುತಿ ಚುಚ್ಚುವಂಥದ್ದು ನಿರಂತರವಾಗಿ ನಡೀತಾ ಇದೆ. ಹಾಗೆಯೇ ಮಧ್ಯ ಮಧ್ಯದಲ್ಲಿ ಅಂದರೆ ಗುರುವಾರ ಆಗಿರ್ಬೋದು, ಅಥವಾ ಯಾರೊಂದು ಹೆಣ್ಣುಮಗಳು ಈ ಮಠಕ್ಕೆ ಬರ್ತಾರೆ, ಅವ್ರ ಹತ್ರ ಮೂಗುತಿ ಇರುವುದಿಲ್ಲ, ಅವರಿಗೆ ನಾವು ಹೇಳ್ತೇವೆ ಈ ಮೂಗುತಿ ಹಾಕಬೇಕು. ಕೆಲವೊಮ್ಮೆ ಅವರು ಒಪ್ಪುದಿಲ್ಲ, ನಮಗೆ ಬೇಕ ಬೇಡ ಮೂಗುತಿ. ಅವರಿಗೆ ಕೆಲವೊಂದು ವಿಚಾರಗಳನ್ನು ಹೇಳಿದಾಗ ಅವರಿಗೆ ಅರ್ಥ ಆಗುತ್ತೆ, ಅಂಥ ನೋವುಗಳನ್ನು ಅವರು ಅನುಭವಿಸಿರ್ತಾರೆ. ಹಾಗಾಗಿ ಪ್ರತಿ ಗುರುವಾರವೂ ಇಲ್ಲಿ ಒಂದು ಎರಡು ಮೂರು ಹೆಣ್ಣು ಮಕ್ಕಳಿಗೆ ಮೂಗುತಿ ಚುಚ್ಚುವಂಥದ್ದು, ಮತ್ತು ಮಕರ ಸಂಕ್ರಾಂತಿಗೆ ಬಂತು, ಆ ಸಂದರ್ಭದಲ್ಲಿ, ಯುಗಾದಿ ಸಂದರ್ಭದಲ್ಲಿ ನಮ್ಮ ಹತ್ರ ಸಾಧ್ಯ ಆದಷ್ಟು ನಾವು ಮೂಗುತಿಯನ್ನು ಚುಚ್ತಾ ಇದ್ದೇವೆ, ನಿರಂತರವಾಗಿ ಚುಚ್ತಾ ಇದ್ದೇವೆ. ಮೋಕ್ಷಕಟ್ಟೆ ಅಂತ ಹೇಳಿದರೆ ನಾವು ಪ್ರಾಣಿ ಪಕ್ಷಿಗಳನ್ನು ಮಣ್ಣು ಮಾಡ್ತೇವೆ, ರಸ್ತೆಯಲ್ಲಿ ಬಿದ್ದಂಥ ಪ್ರಾಣಿ ಪಕ್ಷಿಗಳನ್ನು ಮಣ್ಣು ಮಾಡ್ತೇವೆ. ಸುಮಾರು ಒಂದು ಹತ್ತು ವರ್ಷದಿಂದ ಈ ಸೇವೆ ನಡೀತಾ ಇದೆ. ಪ್ರಥಮ ಹಂತದಲ್ಲಿ ಏನಾಗ್ತಿತ್ತು ಅಂತ ಹೇಳಿದರೆ, ಯಾರೋ ಒಬ್ಬರು ಹೆಂಗಸು ಬಂದು ಈ ಒಂದು ಬಿಲ್ವಪತ್ರದ ಮರ ಗಿಡವನ್ನು ಇಲ್ಲಿ ಇಟ್ಟು ಹೋದರು. ಆ ಇಟ್ಟು ಹೋದ ಗಿಡವನ್ನು ನಾವು ಅಂದಾಜಿಗೆ ಈ ಜಾಗದಲ್ಲಿ ಒಂದು ನೆಟ್ಟು ಬಿಟ್ವಿ. ಬಳಿಕ ಗಿಡ ದೊಡ್ಡ ಬೆಳೀತಾ ಬೆಳೀತಾ ರಸ್ತೆಯಲ್ಲಿ ಅಪಘಾತದಲ್ಲಿ ಬಿದ್ದಂಥ ಗಂಡು ಮಂಗ, ಅದು ಒಂದು ಮಂಗ ಬಂತು. ನಮ್ಮ ಆ ಮಣ್ಣು ಮಾಡುವಂಥ ವ್ಯಕ್ತಿಯನ್ನು ಹೇಳಿದರು, ಇದು ಬೇಡ ಇಲ್ಲೇ ಮಾಡುವಂತೇಳಿ ಇಲ್ಲಿ ಅಂದರೆ ಪಶ್ಚಿಮ ಮುಖ ಮಾಡಿ ಅದನ್ನು ಮಣ್ಣು ಮಾಡಿದ್ವಿ. ಸುಮಾರು ಒಂದು ತಿಂಗಳು ಬಿಟ್ಟು ಮತ್ತೊಂದು ಗಂಡು ಮಂಗ ಬಂತು, ಅದನ್ನು ಉತ್ತರ ದಿಕ್ಕಿಗೆ ಮುಖ ಮಾಡಿ ಮಣ್ಣು ಮಾಡಿದ್ವಿ. ಮತ್ತೆ ಸ್ವಲ್ಪ ದಿನ ಬಿಟ್ಟಾಗ ಮತ್ತೊಂದು ಮಂಗ ಬಂತು, ಅದನ್ನು ನಾವು ಪೂರ್ವ ಮುಖ ಮಾಡಿ ಮಣ್ಣು ಮಾಡಿದ್ವಿ. ಹೀಗೆ ಈ ಕಟ್ಟೆಯ ಬುಡದಲ್ಲಿಯೂ ಮೂರು ಮಂಗನ ಇದೆ, ಮಣ್ಣು ಮಾಡಿದಂಥದ್ದು ಇದೆ. ಅದಾದ ನಂತರ ಇದನ್ನು ನಾವು ಮೋಕ್ಷ ಕಟ್ಟೆ ಅಂತೇಳಿ ಸ್ಥಾಪನೆ ಮಾಡಿದ್ವಿ. ಇಲ್ಲಿ ಕೂಡ ಮೋಕ್ಷಲಿಂಗವನ್ನು ಸ್ಥಾಪನೆ ಮಾಡಿದ್ವಿ. ಇದು ಮೋಕ್ಷಲಿಂಗ. ವಿಶೇಷವಾದಂತಹ ಸಂದರ್ಭದಲ್ಲಿ ಅಂದರೆ ಮಾರ್ಚ್ ಹದಿನಾರು ತಾರೀಕಿಗೆ ಇಲ್ಲಿ ಪ್ರಾಣಿ ಪಕ್ಷಿಗಳ ಮೋಕ್ಷ ದಿನಾಚರಣೆ ಅಂತ ನಡೀತದೆ. ಆಗ ಇಲ್ಲಿ ವಿಶೇಷವಾದಂಥ ಪೂಜೆ ಪುರಸ್ಕಾರಗಳು ನಡೀತದೆ. ನೀವು ನೋಡಿರ್ಬೋದು, ಈ ಮರವನ್ನು ನೀವು ಸರಿಯಾಗಿ ನೋಡಿದರೆ ಒಂದೊಂದು ಮರದಲ್ಲಿ ಒಂದೊಂದು ರೀತಿಯ ಪ್ರಾಣಿಯ ಮುಖ ಬಂದಿದೆ. ಇಲ್ಲಿ ನೋಡಿ, ಈ ಕಡೆ ಮುಖ ಇಲ್ಲ, ಬಟ್ ಇಲ್ಲಿ ಬಂದಿದೆ ನೋಡಿ, ಮಂಗನ ಮುಖ ಬಂದಿದೆ ನೋಡಿ, ಇಲ್ಲಿ ಗೊತ್ತಾಗುತ್ತೆ ನೋಡಿ.
ಇದು ಈ ದಿಕ್ಕಿಗೆ ಮುಖ ಮಾಡಿ ಮಣ್ಣು ಮಾಡಲಿಲ್ಲ, ಆದರೆ ಬಂದಿದೆ. ಆಗ ಇದು ಕಾಲಭೈರವನ ಗುಡಿ ಇರಲಿಲ್ಲ, ಈ ಮೋಕ್ಷಕಟ್ಟೆ ಮಾತ್ರ ಇತ್ತು. ಈಗ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಮನೆಯಲ್ಲಿ ಸಾಕಿದಂಥ ಪ್ರಾಣಿ ಪಕ್ಷಿಗಳಾಗಿರ್ಬೋದು, ಅವರು ಸಾಕಿದಂಥ ಪ್ರೀತಿಯ ಯಾವುದೇ ಪ್ರಾಣಿಗಳಿದ್ರು ಅದನ್ನು ನೆನಪಿಗಾಗಿ, ಅದರ ನೆನಪಿಗಾಗಿ, ಅದು ಸತ್ತ ನಂತರ ಅದರ ನೆನಪಿಗಾಗಿ ಈ ಗಂಟೆಯನ್ನು ತಂದು ಇಲ್ಲಿ ಪೂಜೆ ಮಾಡಿ ಕಟ್ತಾರೆ. ಅಂದರೆ ಎಲ್ಲಿ ಕೂಡ ಇಲ್ಲ ಅಂತ ಹೇಳಿದರೆ ಅದಕ್ಕೂ ಕಡೆಗೊಂದು ನೆನಪಿರಬೇಕೆಂಬುದಾಗಿಲ್ಲ, ಇಲ್ಲಿ ಬಂದು ಗಂಟೆಗಳನ್ನು ಕಟ್ಟುವಂಥದ್ದಿದೆ. ಅದೇ ರೀತಿ ಇಲ್ಲಿ ಕಾಲಭೈರವನ ಸಾನ್ನಿಧ್ಯ. ಇದು ಈಗ ಮೂರು ವರ್ಷ ನಾಲ್ಕು ವರ್ಷದಿಂದ ಪ್ರತಿಷ್ಠಾಪನೆ ಆಗಿದೆ. ಮೊದಲು ಕಾಲಭೈರವಿಲ್ಲ, ಇಲ್ಲಿ ಶಿವನಾಂಶ ಇದೆ ಎಂಬುದಾಗಿ ನಮಗೆ ಕಂಡು ಬಂದಿತ್ತು. ಅದಾದ ನಂತರ ನಮ್ಮ ಗುರುಗಳ ಆಜ್ಞೆಯಂತೆ ಅವರು ಉಜ್ಜಯಿನಿಯಲ್ಲಿ ಕ ಸಾಧನೆ ಮಾಡಿದರು, ಕಾಲಭೈರವನ ಸಾನ್ನಿಧ್ಯದಲ್ಲಿ ಸಾಧನೆ ಮಾಡಿದರು. ಅವರ ಅವರ ಒಂದು ಪ್ರೇರಣೆ, ಅವರು ಕೊಟ್ಟಂಥ ಒಂದು ಮಾರ್ಗದರ್ಶನದಲ್ಲಿ ಇಲ್ಲಿ ಕಾಲಭೈರವನ ಉಜ್ಜಯಿನಿಯ ಸಂಕಲ್ಪದಲ್ಲಿ ಪ್ರತಿಷ್ಠಾಪನೆ ಮಾಡಿದರು. ಉಜ್ಜಯಿನಿಯಲ್ಲಿ ಯಾವ ರೀತಿ ಪೂಜೆ ಪುರಸ್ಕಾರಗಳಾಗುತ್ತಾ ಅದೇ ಪೂಜೆ ಪುರಸ್ಕಾರಗಳು ಇಲ್ಲಿ ನಡೀತದೆ. ಅಖಂಡ ಯೋಗ ಇತ್ತು. ಅಖಂಡ ಯೋಗ ಅಂತ ಹೇಳಿದರೆ ಇವತ್ತು ನಾವು ಸರಪಳಿಯನ್ನು ಹಾಕಿದ್ವಿ. ಮೊದಲು ಬಾಬಾ ದ್ವಾರಕಮಾಯಿಯಲ್ಲಿ ಮಲಗ್ತಿದ್ರು ಒಂದು ಹಲಗೆ ಮೇಲೆ, ಆಗ ಸರಪಳಿ ಅಲ್ಲ, ಈ ಚಿಂದಿ ಬಟ್ಟೆ ಬಟ್ಟೆಗಳಿಗೆ ಗಂಟು ಹಾಕಿ ಅದಕ್ಕೆ ಒಂದು ಹಲಗೆಯನ್ನು ಹಾಕಿ ಅದರಲ್ಲಿ ಮಲಗ್ತಿದ್ರು. ಅವ್ರ ಹತ್ರ ಅಖಂಡ ಯೋಗ ಇತ್ತು. ಅವ್ರು ಏನು ಮಾಡ್ತಿದ್ರು ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಕಣ್ಣು ಮುಚ್ಚಿ ಮಲಗ್ತಿರ್ಲಿಲ್ಲ. ರಾತ್ರಿ ಆಗಲೂ ಬಾಬ್ ಭಕ್ತರನ್ನು ಕಾಯ್ತಾಯಿದ್ರು. ಆ ಒಂದು ಭಂಗಿ ಶಿರಡಿಯಲ್ಲಿ ಯಾವ ರೀತಿ ಇದ್ದರೆ ಅದೇ ರೀತಿಯಲ್ಲಿ ಕೂಡ ಅವರು ಕಣ್ಣು ತೆರೆದು ಭಕ್ತರನ್ನು ಅರಸುವ ರೀತಿಯಲ್ಲಿ. ಇದು ಸಿಲಿಕಾನ್ ಮೂರ್ತಿ, ಇದು ಸಿಲಿಕಾನ್ ಮೂರ್ತಿ. ಈ ಮೂರ್ತಿ ಮತ್ತೊಂದು ಈಗ ವಿಶೇ ವಿಶೇಷ ಏನಾಗಿದೆ ಅಂತ ಹೇಳಿದರೆ, ಭಕ್ತರು ಬಂದು ಬಂದು ಅವರ ಭಾವನೆಗಳನ್ನು ಇಲ್ಲಿ ವ್ಯಕ್ತಪಡಿಸಿದ ಕಾರಣ ಹಗಲೊತ್ತಲ್ಲಿ ಯಾವುದೇ ಬದಲಾವಣೆ ಇರುವುದಿಲ್ಲ. ನೀವು ರಾತ್ರಿ ಬಂದು ನೋಡಿದರೆ ಇದು ತೂಗ್ತಾನೆ ಇರುತ್ತೆ, ರಾತ್ರಿ ಜೋರು ಜೋರಾಗಿ ತೂಗ್ತಾನೆ ಇರುತ್ತೆ. ಸುಮಾರು ಭಕ್ತರು ಬಂದು ಇಲ್ಲಿ ಕಿಟಕಿಯಿಂದ ನೋಡುವಂಥದ್ದಿದೆ. ಕೆಲವೊಮ್ಮೆ ಏನಾಗುತ್ತೆ, ಸ್ವಲ್ಪ ಉಗ್ರ ರೀತಿಯಲ್ಲಿ ಜಾಸ್ತಿ ತೂಗಿದಾಗಿರುತ್ತೆ. ಆಗ ನಾವೇನಿಸ್ತೇವೆ, ಏನೋ ಉಗ್ರದಲ್ಲಿರ್ಬೋದು ಅಂತೇಳಿ. ಅದು ಇವತ್ತಿಗೂ ನಡೀತಾ ಇದೆ
ತಾವು ಇನ್ನು ಹತ್ತೊಂಬತ್ತು ಅಡಿ ಎತ್ತರದ ಮುಖ್ಯ ಪ್ರಾಣನ ಏಕಶಿಲಾ ಮೂರ್ತಿ ಇಲ್ಲಿ ಮಾಡ್ತಾ ಇದ್ದೀರಿ. ವಿಶೇಷವಾಗಿ ಈ ಹತ್ತೊಂಬತ್ತು ಅಂತ ಹೇಳಿ ಏನು ನೀವು ಇದು ಸಂಖ್ಯೆಯನ್ನು ತಗೊಂಡಿದ್ದೀರಿ?
ನೋಡಿ. ಹತ್ತೊಂಬತ್ತು ಅಂತ ಹೇಳಿದರೆ ಹನುಮಂತ ಆಡ್ತಾ ಆಡ್ತಾ ಸೂರ್ಯನನ್ನು ಕಿತ್ತಳೆ ಅಂತೇಳಿ ಹಾರಿ ತಿನ್ನಲಿಕ್ಕೆ ಹೋದ ಎಂಬುದು ಇದೆ. ಸೂರ್ಯನನ್ನು ಹಿಡಿಲಿಕ್ಕೆ ಹೋದ. ಮತ್ತೊಂದೇನಂತ ಹೇಳಿದರೆ, ಆಂಜನೇಯನ ಗುರು ಅಂದರೆ ಎಂಟು ವಿದ್ಯೆಗಳನ್ನು ಕಲಿಸಿದವನೇ ಕಲಿತವನೇ ಆಂಜನೇಯ. ಅಂದರೆ ವಿಶೇಷವಾದ ವಿದ್ಯೆಗಳನ್ನು, ಸಂಜೀವನಿ ವಿದ್ಯೆಗಳನ್ನು ಕಲಿತವ. ಹಾಗೆ ಆ ಎಂಟು ಎಂಬುದಾಗಿ ನಾವಲ್ಲಿ ಒಂದು ಅಂಕೆಯನ್ನು ಕೊಟ್ಟಿದ್ದೀವಿ. ಎಂಟು ವಿದ್ಯೆಗಳನ್ನು ಕಲಿತಿದ್ದಾನೆ. ಹಾಗೆಯೇ ಹತ್ತೊಂಬತ್ತು ಅಂತ ಹೇಳಿದರೆ ಒಂದು ಪ್ಲಸ್ ಒಂಬತ್ತು ಹತ್ತು ಬರುತ್ತೆ. ಒಂದು ಬಂದಾಗ ಅದು ಸೂರ್ಯನ ಸಂಖ್ಯೆ ಅಂತ ಆಗುತ್ತೆ. ಒಂದು ನಂಬರನ್ನು ಸೂರ್ಯನ ಸಂಖ್ಯೆಗೆ ನಾವು ಅದನ್ನಲ್ಲಿ ಕನೆಕ್ಟ್ ಮಾಡಿದ್ವಿ. ಮತ್ತೊಂದು ಹನ್ನೊಂದು, ಹನ್ನೊಂದು ಅಂತ ಹೇಳಿದರೆ ಹನ್ನೊಂದು ಫೀಟ್ ಬರುವಂಥದ್ದು. ಅದೇನಾಗಿದೆ, ಅವತಾರ ಅಂದರೆ ಶಿವನ ಹನ್ನೊಂದನೇ ಅವತಾರನೇ ಹನುಮಂತ. ಹಾಗಾಗಿ ಆ ಒಂದು ಸಂಕಲ್ಪದಲ್ಲಿ ಈ ಮೂರ್ತಿಯ ಪ್ರತಿಷ್ಠಾಪನೆ ಆಗುತ್ತೆ. ಅದಕ್ಕೂ ಮುಖ್ಯವಾಗಿ ಏನಂತೇಳಿದ್ರೆ ದೇವಸ್ಥಾನದ ಒಳಗೆ ಇದೆ. ಪ್ರಥಮವಾಗಿ ನಮಗೆ ಮುಖ್ಯ ಪ್ರಾಣನೇ ಅನುಗ್ರಹ ಇತ್ತು. ಆದರೆ ಸ್ವಲ್ಪ ಅವನನ್ನು ಪಕ್ಕಕ್ಕಿಟ್ಟಿವಿ. ಮತ್ತು ಈಗ ಅವನದು ಸ್ವಲ್ಪ ಉಗ್ರ ಜಾಸ್ತಿ ಆದಾಗ ಅವನನ್ನು ಈ ರೀತಿ ನಾವು ಇಲ್ಲಿ ಸ್ಥಾಪನೆ ಮಾಡಬೇಕನ್ನೋ ಸಂಕಲ್ಪ ಆಗಿದೆ. ಆ ಸಂಕಲ್ಪನೆ ಸಂಕಲ್ಪದಲ್ಲಿ ಏನು ಮಾಡಿದ್ವಿ ಅಂತ ಹೇಳಿದರೆ, ಹಿಂದೂಗಳ ಒಗ್ಗಟ್ಟು. ಇವತ್ತು ಹಿಂದೂಗಳಲ್ಲಿ ಒಗ್ಗಟ್ಟಿಲ್ಲ, ಪ್ರೀತಿ ಇಲ್ಲ. ಆ ಒಂದು ಹಿಂದೂಗಳೆಲ್ಲರೂ ಒಗ್ಗಟ್ಟಾಗಬೇಕು, ಹಿಂದೂಗಳಿಗೆ ಏಳಿಗೆ ಆಗಬೇಕು, ಈ ಸನಾತನ ಭೂಮಿ ಶಾಶ್ವತವಾಗಿರಬೇಕು ಸೂರ್ಯಚಂದ್ರ ಇರೋ ತನಕ ಎಂಬ ಮಹಾಸಂಕಲ್ಪದಲ್ಲಿ ಇಲ್ಲಿ ಏಪ್ರಿಲ್ ಅಂದರೆ ಎರಡು ತಾರೀಕಿಗೆ ಇಲ್ಲಿ ಪ್ರತಿಷ್ಠಾಪನೆ ಆಗ್ತಾ ಇದೆ. ಅದು ನಾಳ್ದು ಏಪ್ರಿಲ್ ಎರಡು ತಾರೀಕು ಹನುಮ ಜಯಂತಿಯಂದು ಇಲ್ಲಿ ಹತ್ತೊಂಬತ್ತು ಅಡಿ ಎತ್ತರದ ಏಕಶಿಲಾ ಮೂರ್ತಿಯ ಹನುಮಂತನ ಮೂರ್ತಿ ಪ್ರತಿಷ್ಠಾಪನೆ ಆಗುತ್ತೆ.